ಜಾವಾ ಬೈಕ್ ಬಗ್ಗೆ ಎಷ್ಟೋ ಜನ ಗೊತ್ತಿಲ್ಲ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ನೀವು?
ಗಾಡಿ ಸೆವೆಂಟಿ ಟೂ ಮಾಡಲು.
ಹಾ ಹಾ
ನಾನು ಸೆಕೆಂಡ್ಸ್ ತಗೊಂಡಿದ್ದು, ನಮ್ಮ ತಿಪ್ಟೂರ್ಲಿತ್ತು.
ಹಾ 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 ಹಾ
ಅವ್ರ ಹತ್ರ ಗಾಡಿ ಬೇಡಿ. ಇದರ ವಿಶೇಷತೆ ಏನು ಅಂದ್ರೆ, ಇದ್ರಲ್ಲಿ ಕಿಕ್ಕರ್ ಎಲ್ಲಿದೆ ತೋರಿಸಿ ನಾನು.
ಕಿಕ್ಕರ್ ಹೊಡಿಬೇಕಾ ಏನು? ಸೆಲ್ಫಾ? ಸೆಲ್ಫ್ ಇಲ್ವಾ? ಒಂದು ಟೀಮ್ ರೆಡಿ ಆಗುತ್ತಿಲ್ಲ ಹೋಗ್ಬೇಕಾರೆ.
ರೆಡಿ ಆಗೇ ಆಗುತ್ತೆ.
ಹಾ
ಅಂತ ಇವಾಗ ನೆಕ್ಸ್ಟ್ ಐದು ಗಾಡಿ ಅಂತೂ ಫಿಕ್ಸ್ ಆಗಿದೆ.
ಹಾ ಹಾ
ಅದಿನ್ನು ಯಾರನ್ನ ಈಗ ಆ್ಯಡ್ ಆದ್ರೆ
ಮುಂದಿನ
ಹಾ ಹಾ
ಫ್ರೆಂಡು
ವರ್ಷದೊಳಗೆ ಒಂದ್ ಏಳು, ಒಂದ್ ಎಂಟು, ಇಲ್ಲ
ಹಾ ಎಂಟು.
ಆದ್ರೆ
ಹತ್ತಂತೂ ಆಗಿ.
ಬರಲ್ಲ. ನೀವು ಒಂದ್ ಗಾಡಿ ಓಡಿಸ್ತಿದೀರಾ ಅಂದ್ರೆ ನಗು ಬರುತ್ತಲ್ಲ, ಆ ಗಾಡಿ ಓಡಿಸ್ಬೇಕು.
ಹ್ಮ್. ಹೌದೌದು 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 ಹಾ
ಒಂದ್ ಫೀಲ್ ಬರುತ್ತಲ್ಲ, ಆ ಗಾಡಿ ಓಡಿಸ್ಬೇಕು ಅಷ್ಟೇ. ಮುಖದಲ್ಲಿ ಒಂದ್ ನಗು ಬರುತ್ತೆ, ಆ ಗಾಡಿ ಓಡಿಸ್ಬೇಕು.
ನಂಗೆ ಫಸ್ಟ್ ಫೋರ್ ಸ್ಟ್ರೋಕ್ ಗಾಡಿ.
ಹೌದೌದೌದು ಅದು ಕರೆಕ್ಟ್.
ಆರಾಮಾಗಿ, ಏನು ರಿಸ್ಕ್ ಇಲ್ಲ, ಮೇಂಟೆನೆನ್ಸ್ ಕಡಿಮೆ, ಸಖತ್ತು ಈಸಿ. ಏನಿಲ್ಲ, ಬರೀ ಪೆಟ್ರೋಲ್ ಆಯಿಲ್ ಹಾಕ್ಸ್ಕೊಂಡು ಓಡಾಡ್ಕೊಳ್ಳೋದಷ್ಟೇ, ಇನ್ನೇನು ಖರ್ಚಿಲ್ಲ ಇದ್ರಲ್ಲಿ.
ಈ ಲಾಂಗ್ ಜರ್ನಿ ಎಷ್ಟು ಎಲ್ಲಿಂದ ತಕ ಹೋಗಿದ್ದೀರಾ?
ಮೈಸೂರು.
ಮೈಸೂರು ತಕ ಹೋಗಿದ್ದೀರಾ?
ಹಾ ಹಾ ಹೌದು, ಇದ್ರಲ್ಲೇ ಹೋಗೋದು.
ಇದ್ರಲ್ಲೇ ಹೋಗ್ಬಿಡ್ತೀರಾ ನೀವು ಜಾವಾಡೆಗೆ?
ಇದ್ರಲ್ಲಿ ಹೋಗಿಲ್ಲ ಅಂದ್ರೆ ಬೇರೆ ಗಾಡಿಲಿ ಏನ್.
ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಸ್ಪೆಷಲ್ ಕಂಟೆಂಟ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಬೈಕ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಈಗ ನ್ಯೂಸ್ ಅಂತೂ ಬೈಕ್ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ. ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಅಂಬರೀಶ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು, ಶಂಕರಣ್ಣ ಅವ್ರ ಜೊತೆ ಆಕ್ಟ್ ಮಾಡ್ತಿದ್ದ ವಿಲನ್ ಕ್ಯಾರೆಕ್ಟರ್ಗಳೆಲ್ಲ ಒಂದು ಬೈಕ್ ಕ್ರೇಜ್ ಬಂದಿದ್ರು. ಅವರೆಲ್ಲ ಫಿಲಮ್ ಅಲ್ಲಿ ಆ ಬೈಕಲ್ಲಿ ಬರ್ತಿರೋದು ನೋಡಿ ಎಷ್ಟೋ ಜನ ಆ ಜಾವಾ ಬೈಕ್ ತಗೊಂಡಿದ್ದಾರೆ. ಅದೇ ಜಾವಾ ಬೈಕ್ ಕ್ರೇಜ್. ಆದ್ರೆ ಇತ್ತೀಚೆಗಂತೂ ಆ ಜಾವಾ ಬೈಕ್ ಕ್ರೇಜ್ ಕಡಿಮೆ ಆಗಿದೆ. ಆದ್ರೆ ಇಲ್ಲಿನ ಕೆಲ ಯೂತ್ಸು ಆ ಜಾವಾ ಬೈಕ್ ಕ್ರೇಜ್ನ ಇನ್ನೂ ಸೃಷ್ಟಿ ಮಾಡ್ತಾ ಇದ್ದಾರೆ. ಜೊತೆಗೆ ಮೈಸೂರಿಗೆ ಹೋಗ್ತಾರೆ, ಮೈಸೂರಲ್ಲಿ ನಡೆಯೋ ಜಾವಾ ಡೇ ಅಲ್ಲಿ ಭಾಗವಹಿಸ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ಕೊಂತಾರೆ, ಎಂಜಾಯ್ ಮಾಡ್ತಾರೆ. ಕೆಲಸದ ಒತ್ತಡ ನಡುವೆನೂ ಸ್ಟ್ರೆಸ್ ಕಡಿಮೆ ಮಾಡ್ಕೊಂತ ಇದ್ದಾರೆ. ಅವ್ರ ಎಂಜಾಯ್ಮೆಂಟು, ಎಂಟರ್ಟೈನ್ಮೆಂಟು, ಸ್ಟ್ರೆಸ್ ಕಡಿಮೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ಅವರಿಂದನೇ ಕೇಳೋಣ.
ಆ ಗುಡುಗುಡು ಸದ್ದಿಗೆ ತಿರುಗಿ ನೋಡದವರೇ ಇಲ್ಲ. ಆ ಸದ್ದಿಗೆ ಇಂಪ್ರೆಸ್ ಆಗಿದ್ದಲ್ಲದೆ ರೆಬಲ್ ಸ್ಟಾರ್ ಅಂಬರೀಷ್ ರವರು ಗಜೇಂದ್ರ ಸಿನಿಮಾದಲ್ಲಿ ಜಾವಾ ಬೈಕ್ ಓಡಿಸೋದನ್ನು ನೋಡಿ ತಾನೂ ಜಾವಾ ಬೈಕ್ ಕ್ರೇಜರ್ ಆಗಬೇಕೆಂದು ದುಡ್ಡನ್ನು ಕೂಡಿಟ್ಟು ಜಾವಾ ಬೈಕ್ ತಗೊಂಡು ಜಾವಾ ಕ್ರೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅರುಣ್ ಎನ್ನುವವರು. ಬೇರೆ ಯಾರು ಈ ಬೈಕ್ ತಗೊಂಡಿಲ್ವ ಅಂತ ನೀವು ಕೇಳಬಹುದು, ಆದರೆ ನೀವೇ ಗಮನಿಸಿ, ಈ ಜಾವಾ ಬೈಕ್ನಲ್ಲಿ ಓಡಾಡೋರೇ ಬಹಳ ವಿರಳ. ಈ ಜಾವಾ ಕ್ರೇಜ್ ಇದ್ದದ್ದೇ ಏಯ್ಟೀಸ್ ನೈಂಟೀಸ್ನಲ್ಲಿ. ಆ ಕ್ರೇಜ್ನ ಮತ್ತೆ ಇಲ್ಲಿನ ಕೆಲವರಿಂದ ಆರಂಭವಾಗಿದೆ. ಅಲ್ಲದೆ ಮೈಸೂರಿಗೆ ಹೋಗಿ ಅಲ್ಲಿ ಜುಲೈ ಎರಡನೇ ಭಾನುವಾರ ನಡೆಯುವ ಅಂತಾರಾಷ್ಟ್ರೀಯ ಜಾವಾ ಡೇಗೆ ಪ್ರತಿ ವರ್ಷ ಭಾಗವಹಿಸಿ ಜಾವಾ ಬೈಕ್ ಕ್ರೇಜ್ನ ಇನ್ನೂ ಹೆಚ್ಚಿಸ್ಕೊತಾ ಇದ್ದಾರೆ. ಇವರನ್ನು ನೋಡಿ ಈ ಭಾಗದ ಕೆಲ ಯುವಕರು ಜಾವಾ ಬೈಕ್ ಕ್ರೇಜರ್ ಆಗ್ತಾ ಇದ್ದಾರೆ. ಜಾವಾ ಡೇಗೆ ಪ್ರತಿ ವರ್ಷವೂ ಹೋಗ್ತಾ ಇದ್ದಾರೆ.
ಇವರೇ ಜಾವಾ ಕ್ರೇಜರ್ ಅರುಣ್ ಅಂತ, ಚಿಕ್ಕನಾಯಕನಹಳ್ಳಿ ತುಮಕೂರು ಭಾಗದ ಜಾವಾ ಕ್ರೇಜರ್. ಇವರ ಕ್ರೇಜ್ ನೋಡಿನೇ ಈ ಭಾಗದ ಕೆಲ ಯುವಕರು ಜಾವಾ ಕ್ರೇಜರ್ ಆಗಿದ್ದಾರೆ.
ಹಾಯ್ ಅರುಣ್, ಹೇಗಿದ್ದೀರಾ?
Hi, fine.
ಬಹಳ ಅಪರೂಪ ಆಯ್ತು ಸಿಕ್ಕಿ.
ಬ್ಯುಸಿ ಲೈಫ್, ಹಂಗಾಗಿ ಎಲ್ಲೂ ಟೈಮ್ ಸಿಗ್ತಾ ಇಲ್ಲ ಓಡಾಡೋದಕ್ಕೆ.
ಹ್ಮ್
ಮತ್ತೆ ಆರಾಮ?
ಆರಾಮು, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಫೈನ್ ಆಗಿದೆ.
ಇವರೇ ಅರುಣ್ ಅಂತ ಜಾವಾ ಕ್ರೇಜರು.
ಹಾಯ್.
ಇವರು ಕ್ರಿಕೆಟರ್ ಸಹ. ಇವ್ರ ಆಟ ತುಂಬಾ ಚೆನ್ನಾಗಿರುತ್ತೆ, ನಾನು ನೋಡಿದ್ದೀನಿ. ಆದ್ರೆ ಕ್ರಿಕೆಟರ್ಗಿನ್ನ ನನಗೆ ಜಾವಾ ಕ್ರೇಜರ್ ಅಂತ ಗೊತ್ತಾಯ್ತು. ಹೇಗ್ ಗೊತ್ತಾಯ್ತು ಅಂತಂದ್ರೆ, ಎಸ್ ಪಿ ಎಂ ಅಲ್ಲಿ ಹೇಮಂತ ಅಂತ ಒಬ್ರು ಇದ್ದಾರೆ, ಅವ್ರ ಪರಿಚಯ. ಅವರು ಇವ್ರ ಬಗ್ಗೆ ನಮಗೆ ಹೇಳಿರು, ಇವರು ಒಬ್ಬರು ಜಾವಾ ಕ್ರೇಜರ್ ಅಂತ. ಆ ಜಾವಾ ಕ್ರೇಜರ್ ಬಗ್ಗೆ ಒಂದು ವಿಡಿಯೋ ಮಾಡಿ ಯಾಕೆ ಜನಗಳಿಗೆ ತಿಳಿಸ್ಬಾರ್ದು ಅಂತ ಅವ್ರು ಹೇಳಿರು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಕ್ಕೆ ಅಂತ ಬಂದಿದ್ದೀನಿ. ಅರುಣ್ ಹೇಳಿ, ನೀವು ಜಾವಾ ಈ ಕ್ರೇಜ್ ಹೇಗ್ ಬಂತು ನಿಮ್ಗೆ?
ಯಾವ ಕ್ರೇಜ್ ಹೇಗೆ ಬಂತು ಅಂತಂದರೆ, ಅಂಬರೀಷ್ ಅವ್ರದ್ದು ಫಿಲಮ್ ನೋಡ್ಬಿಟ್ಟು ನಾನು.
ಯಾವ ಫಿಲಮು?
ಫಿಲಮ್ ಹೋಗಿದೆ ಅಂಬರೀಷ್ ಅವ್ರ ಫಿಲಮ್ ಅಲ್ಲಿ ಎಸ್ ಡಿ ಇದೆ ಅದು.
ಹಾ ಹಾ
ನನಗೆ ಅವಾಗ ನೋಡಿದಾಗ ಅನ್ನಿಸ್ತು, ಇದು ಯಾವ್ದು ಇದು ಬೈಕ್ ಈ ಥರ ಇದೆಯಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ,
ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ, ನೀ ಏನೇ ಬೇಕೆಂದರು ಸಿಕ್ಕೋದಿಲ್ಲ.
ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ಒಂದ್ ಕಡೆಯಿಂದ ಸರ್ಚ್ ಮಾಡ್ಕೊಂಡು ಹೋಗಿ ನೋಡ್ಕೊಂಡು, ಆ ಬೇರೆ ಬೇರೆ ಯಾವ್ದ್ರಲ್ಲಿ ಬಂದಿದೆ, ಓ ಈಗ ಈ ಫಿಲಮ್ ಅಲ್ಲಿ ಇದೆ ಈ ಗಾಡಿ, ಅದ್ರಲ್ಲಿ ಆ ಗಾಡಿ ಇದೆ, ಇದು ಯಾವುದು ಅಂತ ನೋಡ್ಕೊಂಡು ಹೋದಾಗ, ಒಂದ್ ಕಡೆಯಿಂದ ಸರ್ಚ್ ಮಾಡ್ಕೊಂಡು ಹೋದಾಗ ಫಸ್ಟು ನಮ್ಮ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದ್ದು ಜಾವಾ.
ಹ್ಮ್ ಹಾ ಹಾ
ಹಂಗಾಗಿ ಈ ಗಾಡಿ ಮೇಲೆ ನಮ್ಗೊಂದು ಸ್ವಲ್ಪ ಒಲವು ಜಾಸ್ತಿ. ಆಮೇಲೆ ಎಸ್ ಡಿನೂ ಅಷ್ಟೇ,
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಲಿ ಅಂತ ನಾನು ಕೇಳ್ಪಟ್ಟಿದ್ದೆ.
ಅದು ಇದ್ರಲ್ಲಿ ಆಗಿದ್ದು, ಜಗಸ್ಲೋಕಿಯ ಇದ್ರಲ್ಲಿ ಆಗಿದ್ದು.
ಹಾ
ಇಲ್ಲಿ ಬಂದಾಗ ಮೋಸ್ಟ್ಲಿ ಸಿಕ್ಸ್ಟಿ ಫೈವ್ ಏನೋ ಅನ್ಸುತ್ತೆ, ಜಯಚಾಮರಾಜೇಂದ್ರ ಒಡೆಯರ್ ಅವರು ಸ್ಟಾರ್ಟ್ ಮಾಡಿಸಿದ್ದು.
ಹಾ ಹಾ ಮೈಸೂರಲ್ಲಿ.
ಮೈಸೂರಲ್ಲೇ ಫ್ಯಾಕ್ಟ್ರಿ ಇತ್ತು.
ಹಾ ಹಾ
ಇವಾಗೆಲ್ಲ ಡೆಮಾಲಿಷ್ ಮಾಡಿ ಸಂಕಲ್ಪ ಅಂತ ಅಪಾರ್ಟ್ಮೆಂಟ್ ಎಲ್ಲ ಮಾಡಿದ್ದಾರೆ.
ಹಾ
ಐಸ್ ಕ್ರೀಮ್ ಫ್ಯಾಕ್ಟ್ರಿ ಆಗಿದೆ ಜಾಯಿ. ಆಮೇಲೆ ಇನ್ನೇನಿದೆ ಮತ್ತೆ. ಹಂಗಾಗಿ ಫಿಲಮ್ಗಳಲ್ಲಿ ನೋಡಿ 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 ಇಷ್ಟ ಆಗಿದೆ ಗಾಡಿ.
ಯಾವ ವಯಸ್ಸಲ್ಲಿ ನೀವು ಜಾವಾ ಇದು ತಗೊಂಡಿದ್ದು?
ನಾನು ಮೋಸ್ಟ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಗೊಂಡೆ.
ಹಾ ಹಾ
ಆಮೇಲೆ ಸ್ವಲ್ಪ ಓಡಾಡಿದೆ. ಫಸ್ಟ್ ಬೇರೆ ಕಲರ್ ಇತ್ತು, ಅದನ್ನ ಚೇಂಜ್ ಮಾಡಿಸ್ಕೊಂಡೆ ನಾನು.
ಹಾ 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 ಹಾ
ನನ್ನ ಟೇಸ್ಟಿಗೆ ಬೇಕಂತ ಹೇಳ್ಬಿಟ್ಟು ತಗೊಂಡೋಗಿ ಇಲ್ಲಿ ಹುಣಸೂರಲ್ಲಿ ಪಾಷಾ ಅಂತ ಮೆಕ್ಯಾನಿಕ್ ಅದಾರೆ, ಅವರು ಸೀನಿಯರ್, ಭಾಳ ಸೀನಿಯರ್ ಮೆಕ್ಯಾನಿಕ್.
ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ನಾನು ರೆಡಿ ಮಾಡಿಸ್ದೆ.
ಹ್ಮ್
ರೆಡಿ ಮಾಡ್ಸೋಕ್ಕೆ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ತಿಂಗಳು ಟೈಮ್ ಆಗಿದೆ ತಗೊಂಡು.
ಹ್ಮ್ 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 ಹ್ಮ್
ಅವರು ಅಷ್ಟು ಬ್ಯುಸಿ ಇದ್ದಿದ್ರು, ಆದರೆ ಕೆಲಸ ಅಷ್ಟು ಪರ್ಫೆಕ್ಟ್ ಇರೋದು ಅವರು. ಹಂಗಾಗಿ ನಾನು ಅವ್ರನ್ನ ಏನಂದ್ರೆ, ನಾನು ಹುಣಸೂರಲ್ಲಿ ಸ್ವಲ್ಪ ಬೆಳೆದಿದ್ನಲ್ಲ, ನಮ್ಮ ದೊಡ್ಡಮ್ಮವ್ರ ಮನೇಲಿ ಆಡಿ ಹಬ್ಬಗಳಲ್ಲಿ ಹೋಗ್ತಿದ್ವಲ್ಲ, ಹಂಗಾಗಿ ಅಲ್ಲಿ ನೋಡಿದ್ದೆ.
ಹ್ಮ್ ಹ್ಮ್
ದೂರದಿಂದ ನಿಂತ್ಕೊಂಡು ನೋಡ್ತಿದ್ವಿ ಅವ್ರು ರೆಡಿ ಮಾಡೋದನ್ನ, ರಿಸ್ಟೋರ್ ಮಾಡೋರು. ಹತ್ರ ಹೋಗಕ್ ಭಯ ನಮ್ಗೆ, ಏನಾದ್ರು ಅಂತಾರೇನೋ ಅಂತ ಅನ್ಕೊಂಡು. ಆಮೇಲೆ ಹೋಗ್ಬಿಟ್ಟು ಅವ್ರ ಹತ್ರನೇ ಮಾಡಿಸ್ಬೇಕಂತ ಹೇಳಿ ಅಲ್ಲೇ ಹೋಗಿ ಫುಲ್ ರಿಸ್ಟೋರ್ ಮಾಡಿಸಿ ಎರಡ್ ಸಾವಿರದ ಹದಿನಾರರಲ್ಲಿ ನಂತರ ರೆಡಿ. ಅವಾಗಿಂದ ಓಡಾಡ್ತಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ಜಾವಾ ಡೇ ಅಂತ ನಡೆಯುತ್ತೆ.
ಹಾ
ಏನು ಪ್ರತಿ July second Sunday Jawa international Jawa S D day ಅಂತ ಇದೆ. ಅಲ್ಲಿ ಇಪ್ಪತ್ತೆರಡನೇ ವರ್ಷ ಅನ್ಸುತ್ತೆ.
ಹ್ಮ್.
ಅವಾಗಿಂದನೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾನು ಮೈಸೂರಲ್ಲಿ ಅಟೆಂಡ್ ಮಾಡ್ತೀನಿ.
ನೀವು ಜಾವಾ ಬೈಕ್ ತಗೊಂಡಾಗ ಏನ್ ಮಾಡ್ತಾ ಇದ್ರಿ?
ಏನು ಕೆಲಸ ಮಾಡ್ಕೊಂಡು ಮಾಮೂಲಿ ಡ್ರೈವಿಂಗ್
ಅಲ್ಲ, ಕಾಲೇಜ್ ಡೇಸ್ ಅಲ್ಲೂ ಕ್ರೇಜ್ ಇತ್ತಾ ನಿಮ್ಗೆ?
ಇತ್ತು. ಬಟ್ ಅವಾಗ ಫ್ಯಾಮಿಲಿ ಸ್ವಲ್ಪ ಕಷ್ಟ ಎಲ್ಲ ಇರ್ತಿತ್ತಲ್ಲ, ಹಂಗಾಗಿ ಪರ್ಚೇಸ್ ಮಾಡಿದ್ವಿ.
ಹಾ
ನಾನು ದುಡಿಯೋಕೆ ಅಂತ ಸ್ಟಾರ್ಟ್ ಆದ್ಮೇಲೆ ಅವಾಗ ಸ್ವಲ್ಪ ಕೂಡಿಟ್ಟು ತಗೊಂಡಿದ್ದೆ.
ಹಾ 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 ಚಿಕ್ಕನಾಯಕನಹಳ್ಳಿಲಿ ಜಾವಾ ಬೈಕ್ ಇರೋದು ಇದೊಂದೇ ಇಲ್ಲ ಇನ್ಯಾವ ಇದಾವ?
ಇಲ್ಲ ಇಲ್ಲ, ಇಲ್ಲಿದೆ ಒಂದು ನಾಲ್ಕು ಗಾಡಿನೂ ಇದೆ. ಇನ್ನೊಂದು ಗಾಡಿ ಬರ್ಬೇಕಾಗಿತ್ತು.
ಹಾ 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 ಹ್ಮ್ ಹ್ಮ್.
ಎಸ್ ಡಿ ಜಾವಾ ಎರಡು ಇದಾವೆ, ಎಸ್ ಡಿ ಮೂರು ಇದಾವೆ. ಅವರು ಇನ್ನೊಬ್ರು ಬರ್ಬೇಕಾಗಿತ್ತು, ಏನೋ ಸ್ವಲ್ಪ ಪ್ರಾಬ್ಲಮ್ ಅದೇ ಬರೋಕ್ಕಾಗಲಿಲ್ಲ.
ನಿಮ್ಮ ನೀವು ಜಾವಾ ಡೇಗೆ ಹೋಗೋದೆಲ್ಲ ನೋಡಿ ಕೆಲವರೆಲ್ಲ ಇನ್ಸ್ಪಿರೇಷನ್ ಆಗಿ ಜಾವಾಗಿ ಮತ್ತೆ ಅಟೆನ್ಷನ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ.
ತುಂಬಾ ಜನ ಬರ್ತಾ ಇದ್ದಾರೆ.
ಅವ್ರು ಯಾರು ಒಂದ್ ಸ್ವಲ್ಪ ಪರಿಚಯ ಮಾಡಿಸ್ತೀರಾ?
ನೆಕ್ಸ್ಟ್ ಇಯರ್ ಇಂದ ಇವ್ರು ಬರ್ತಾರೆ ನೆಕ್ಸ್ಟ್.
ಅರುಣ್, ನಿಮ್ ಜಾವಾ ಬೈಕ್ ಕ್ರೇಜ್ ನೋಡಿ ಎಷ್ಟೋ ಜನ ಇನ್ಸ್ಪಿರೇಷನ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ಯಾರು ಅಂತ ಒಂದು ಪರಿಚಯ ಮಾಡಿಸ್ಕೊಡ್ತೀರಾ?
ಪ್ರೀತಮ್ ಅಂತ ಇವನೊಬ್ಬ, ಇನ್ನೊಬ್ಬ ಶ್ರೇಯಾಂಕ್ ಅಂತ ಅವ್ನು ಬರ್ಬೇಕಾಗಿತ್ತು, ಅವ್ನು ಮಿಸ್ ಆಗಿದ್ದಾನೆ.
ಹಾ
ಯಶವಂತ್ ಬರ್ತಿದ್ರು ಚಿತ್ರ ಆರ್ಟ್ಸು, ಮತ್ತೆ ಇವರು ಸಮೀರ್ ಅಂತ, ಸಾವನ್ ಅಂತ, ಅವರೆಲ್ಲ ಇನ್ಸ್ಪೈರ್ ಆಗಿ ಗಾಡಿಗಳು ತಗೊಂಡು ನಮ್ಮೂರಲ್ಲೂ ಒಂಥರ ಕ್ರೇಜ್ ಸ್ಟಾರ್ಟ್ ಆಗಿದೆ.
ಹಾ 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 ಹಾ
ಇದು ಇನ್ನು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನೋಡ್ಬೇಕು.
ಇವರು ನಿಮ್ ಜೊತೆ ಬರ್ತಾರಾ ಮೈಸೂರಿಗೆ?
ಹಾ, ಬರ್ತಾ ಇರ್ತಾನೆ ಬರ್ತಾ ಇರ್ತಾನೆ.
ನಿಮ್ಗೆ ಜಾವಾ ಕ್ರೇಜ್ ಹೇಳ್ರಿ, ಮೈಸೂರಲ್ಲಿ ಹೇಗಿದೆ, ಅಲ್ಲಿ ಏನ್ ನಡೆಯುತ್ತೆ ಆ ತರ ಅಂತ.
ಮೈಸೂರಲ್ಲಿ ಅಂದ್ರೆ ಬರೀ ಹಳೆ ಗಾಡಿಗಳ್ದು ಟೂ ಸ್ಟ್ರೋಕ್ದೇ ಇದನ್ನ ಜಾವಾ ಡೇ ಅಂತ ಮಾಡ್ತೀವಿ.
ಹಾ
ಅದರಲ್ಲಿ ಜಾವಾ, ಎಸ್ ಡಿ ಮತ್ತೆ ರೋಡ್ ಕಿಂಗ್ ಈ ಮೂರ್ ಗಾಡಿಗಳು ಬರುತ್ತೆ, ಬೇರೆ ಯಾವ್ದು ಬರಲ್ಲ.
ಹಾ ಹಾ
ಮೊದ್ಲೆಲ್ಲ ಆ, ಹೊಸ ಗಾಡಿಗಳೆಲ್ಲ ಬಿಟ್ಟಿದ್ರಲ್ಲ, ಆ ಹೊಸ ಗಾಡಿಗಳು ಬಿಟ್ಟಾಗ ಹೊಸ ಗಾಡಿಗಳ್ದು ಒಂದ್ಸಲ ಮಾಡಿದ್ರು.
ಹಾ ಹ್ಮ್
ಆ ರೈಡ್ ಚೆನ್ನಾಗಿಲ್ಲ ಅಂತ ಹೇಳಿ ಈಗ ಚೇಂಜ್ ಮಾಡಿದ್ದಾರೆ. ಬರೀ ಟೂ ಸ್ಟ್ರೋಕ್ ಮಾತ್ರ ಬರುತ್ತೆ, ಅಂದ್ರೆ ಹಳೆ ಗಾಡಿಗಳು ಮಾತ್ರ.
ಹಾ ಹಾ
S D, Jawa, road king ಈ ಮೂರ್ ಗಾಡಿಗಳು.
ಅಂದ್ರೆ ಏನಾಗಿದೆ, ಅಲ್ಲಿ ಒಂದ್ ನಾಲ್ಕೈದು ಬ್ಯಾಚ್ ಇದೆ.
ಹಾ ಹಾ
ಅವ್ರವ್ರ ಬ್ಯಾಚ್ ಅಲ್ಲಿ ಈ ತರ ಮ- ಒಂದೊಂದು ಇವೆಂಟ್ ತರ ಮಾಡ್ಕೊಂತಾರೆ. ಕೆಲವರು ಏನಾಗ್ತಾರೆ, ಗುಂಡ್ಲುಪೇಟೆ ರೈಡ್ ಹೋಗ್ತಾರೆ, ಕೆಲವರು ಬಿಳಿಗಿರಿ ರಂಗನ ಬೆಟ್ಟ ಹೋಗ್ತಾರೆ.
ಹಾ ಹಾ
ನಮ್ಮ ಬ್ಯಾಚ್ ಎಲ್ಲ ಏನು ಅಂದ್ರೆ ಸಿಟಿ ಒಳಗಡೆ ಹೋಗ್ತೀವಿ.
City outskirts,
city ಇದರಲ್ಲಿ ರಿಂಗ್ ರೋಡ್ ಅಲ್ಲಿ, ಆ, ಇಲ್ಲಿ K fifty five R T O office
R
ಹಾ ಹ್ಮ್ ಹ್ಮ್
ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿ ರಿಂಗ್ ರೋಡ್ ಅಲ್ಲಿ ಹೋಗ್ಬಿಟ್ಟು ಬಂದು ಶ್ರೀರಂಗಪಟ್ಟಣ ಬ್ರಿಡ್ಜ್ ಮೇಲೆ ಹೋಗಿ,
T O office.
ಹ್ಮ್
ಓಲ್ಡ್ ಬ್ರಿಡ್ಜ್ ಇದೆಯಲ್ಲ ಅದ್ರ ಮೇಲೆ ಹೋಗ್ಬಿಟ್ಟು I B ಹತ್ರ ಒಂದು ಎಲ್ಲಾರು ಗೆಟ್ ಟುಗೆದರ್ ತರ ಅವ್ರವ್ರ ಅನಿಸಿಕೆ ಎಲ್ಲ ಕೇಳ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಡಿಸ್ಪ್ಯಾಚ್ ಮಾಡ್ತೀವಿ.
ಹಾ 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 ನಿಮ್ಮ ಅನಿಸಿಕೆ ಹೇಗಿದೆ ಅಲ್ಲಿ?
ಅಲ್ಲಿ ಹೋಗಿ ಬಂದ್ರೆ ಹೆಂಗೆ ಅಂದ್ರೆ ಒಂಥರ ನಾವು ವರ್ಷಕ್ಕೆ ಒಂದ್ ದಿವಸ ಸೆಕೆಂಡ್ ಸಂಡೇ ನಮಗೆ ಅಂತ ನಾವು ಎತ್ತಿಟ್ಕೊಂತೀವಿ.
ಹಾ
ಈ ಬ್ಯುಸಿ ಲೈಫಲ್ಲಿ ನನಗೆ ಅಂತ ಒಂದ್ ದಿವಸ ನಾನು ಇಟ್ಕೊಳ್ಳೋದು ಅವಾಗ.
ಹಾ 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 ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಇಲ್ಲಿಂದ ಖಂಡಿತ ನೀವು ಮೂರ್ ದಿವಸ ಆದ್ರೂ ಬಂದ್ರು ಇನ್ನು ಅದೇ ಗುಂಗಲ್ಲಿ ಇರ್ತೀರ.
ಹಾ ಅದೇ ಗೋವಿಂಗಲ್ಲಿ ಇರ್ತೀವಿ, ಹೌದು.
ನೀವು ಒಂದು ಆಟೋ ಸೌಂಡ್ ಕೇಳಿದ್ರು ಗುಯ್ ಅಂತ ಇರುತ್ತೆ ಕಿವಿಲಿ.
ಹಾ ಹಾ ಹಾ
ಅದು ಒಂಥರ ಎಕ್ಸ್ಪೀರಿಯನ್ಸ್, ಅದು ಹೇಳಿದ್ರಾಗಲ್ಲ, ಅನುಭವಿಸ್ಬೇಕು.
ಹಾ ಅನ್ಬತ್ತೆ.
ಬನ್ನಿ, ನೆಕ್ಸ್ಟ್ ಇಯರ್ ಕರ್ಕೊಂಡು ಹೋಗ್ತೀವಿ.
ಓಕೆ, ಮೈಸೂರಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಜಾವಾ ಡೇ? ಯಾವತ್ತು ನಡೆಯುತ್ತದು?
Every year July second Sunday second Sunday international ಎಲ್ಲಾ ಕಡೆ ನಡೆಯುತ್ತೆ, ಬರೀ ಮೈಸೂರು ಅಂತಲ್ಲ.
Second sir Second Sunday. ಹಾಂ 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 ಹಾಂ
ಬೆಂಗಳೂರ್ಲೂ ಇನ್ನೂ ಚೆನ್ನಾಗಿ ನಡೆಯುತ್ತೆ. ಮೈಸೂರಲ್ಲಿ ಏನು ಅಂದ್ರೆ ಫ್ಯಾಕ್ಟ್ರಿ ಅಲ್ಲೇ ಅಲ್ವಾ ಇದ್ದಿದ್ದು, ಹಂಗಾಗಿ ಸ್ವಲ್ಪ ಕ್ರೇಜ್ ಜಾಸ್ತಿ ಅಲ್ಲಿ ಇನ್ನೂ.
ಹಾಂ ಹಾಂ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ?
ಎಲ್ಲ ಕಡೆ ಆಲ್ಮೋಸ್ಟ್.
ತುಮಕೂರಲ್ಲಿ ನಡೆಯುತ್ತಾ?
ತುಮಕೂರು ಇಲ್ಲ ಅಷ್ಟು ಕ್ರೇ- ಈ ಕಡೆ ಗಾಡಿಗಳು ಕಡಿಮೆ.
ಕಡಿಮೆ. ಹಾಂ.
ಹಂಗಾಗಿ
ಚಿಕ್ಕನಹಳ್ಳಿ ಅಂದ್ರೆ ಈ ನಾಲ್ಕು ಜನ ಅಷ್ಟೇ. ನೀವು ಮಾತ್ರ ಹೋಗ್ತಾ ಇದ್ದೀರಾ? ಐದಿದೆ, ನೀವು ಹೋಗ್ತಾ ಇದ್ದೀರಾ. ಈ- ನೀವು?
ನಾನು ನಾನೀಗ ನಮ್ದು ಗಾಡಿ ಬಂದ್ಬಿಟ್ಟು ನಂದಲ್ಲ, ಇದು ನಮ್ಮ ತಾತಂದು.
ಹಾ.
ಸ್ಟೋರ್ ಅಲ್ಲಿ ಗಾಡಿ ನಿಂತಿತ್ತು. ಇವರೆಲ್ಲ ರೈಡ್ ಮಾಡ್ತಿದ್ರಲ್ಲ, ಆ ಗಾಡಿ ನೋಡಿ ನನಗೂನು ಗಾಡಿ ರೆಡಿ ಮಾಡ್ಬೇಕು ರೆಡಿ ಮಾಡ್ಬೇಕು ಅಂತ ಆ, ನಾನು ಒಂದ್ ಸಣ್ಣ ಪುಟ್ಟ ಏನೇನಿದೆ ಇದೆಲ್ಲ ನಾನೇ ಮಾಡ್ತಿದ್ದೆ. ಆಮೇಲೆ ಸ್ಟಾರ್ಟಿಂಗ್ ಟ್ರಬಲ್ ಮತ್ತೆ ಇಲ್ಲೊಬ್ರು ಮೆಕ್ಯಾನಿಕ್ ಇದ್ದಾರೆ. ಈ ಗಾಡಿ ಮೂವತ್ತು ವರ್ಷ ಹಿಂಗೆ ನಿಂತಿತ್ತು. ಬಟ್ ಇದು ಹಂಗೆ ಸ್ಕ್ರಾಪ್ ಆಗಿ ಮೂಲೆಯಲ್ಲಿ ನಿಂತಿತ್ತು.
ಹಾಂ ಹಾಂ
ಒಂದಿನ ನಾನು ತೆಗೆದು ಇದಕ್ಕೆ ಏನೇನು ಬೇಕೋ ಅದೆಲ್ಲ ತಂದು ಸ್ಪೇರ್ನು ನಾನೇ ರೆಡಿ ಮಾಡಿ ಸ್ಟಾರ್ಟ್ ಮಾಡಿದೆ. ಹಂಗೆ ಸ್ಟಾರ್ಟ್ ಆಯ್ತು. ಒಂದು ಒಂದು ಹತ್ತು ಇಪ್ಪತ್ತು ಸಲ ಕಿಕ್ ಹೊಡೆದೆ, ಒಂದ್ಸಲ ಬೀಟ್ ಹೊಡಿತು ನೋಡಿ. ಅದು ಸೌಂಡಿಗೆ ನಂಗೆ ಇಷ್ಟ ಆಗಿ ಡೈಲಿ ಇದ್ರಲ್ಲೇ ಓಡಾಡ್ಬೇಕು ಅನ್ಸುತ್ತೆ, ಬಟ್ ಇದ್ರಲ್ಲೇ ಓಡಾಡ್ತೀನಿ ನೋಡಿ.
ಜಾವಡೆಗೆ ನಿಮ್ ಜೊತೆ ಯಾರು ಎಕ್ಸ್ಪೀರಿಯನ್ಸ್ ಬೇರೆ ಬರ್ತೀನಿ ಅಂತಂದ್ರೆ ಹಂಗೆ ಜಾಯಿನ್ ಮಾಡ್ಕೊಂಬಿಟ್ಟು ಜಾವಡೆಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಬರ್ತಾರೆ ಅಂದ್ರೆ ನಮ್ಗೆ ಖುಷಿ ಅಲ್ವಾ?
ಅದೇ ಫಸ್ಟ್ ಒಬ್ರಿದ್ರಿ, ಆಮೇಲೆ ಇಬ್ರಾದ್ರಿ, ಈಗ ಐದ್ ಜನ ಆಗಿದ್ದೀರಾ. ಎಷ್ಟು ಹಂಗೆ ಜಾಯಿನ್ ಆಗ್ಬೋದು?
ಹಂಗೆ ಹೋಗ್ತಾ ಹೋಗ್ತಾ ನಮ್ಮೂರಲ್ಲೇ ಆರ್ಗನೈಸ್ ಆಗ ಕರೆಸ್ತೀವಿ ಬೇಕಿದ್ರೆ.
ಆ- ಆಗು ಆಗ್ಬೋದು ಆಗ್ಬೋದು.
ಮತ್ತೆ ಈಗ ನನ್ ಗಾಡಿ ನೋಡ್ಕೊಂಡು ನನ್ನ ಫ್ರೆಂಡ್ ಇನ್ನೊಬ್ಬ ಅವ್ನು ಗಾಡಿ ತಗೊಂಡು ರಿಸ್ಟೋರೇಷನ್ ಮಾಡಿಸ್ತಾ ಇದ್ದಾನೆ.
ಹಾ, ಹಾ, ಹಾ.
ಅದೊಂದು.
ಯಾವ ಬೈಕ್ ಬಗ್ಗೆ ಎಷ್ಟೋ ಜನ ಗೊತ್ತಿಲ್ಲ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ನೀವು?
ಗಾಡಿ ಸೆವೆಂಟಿ ಟೂ ಮಾಡಲು.
ಹಾ ಹಾ
ನಾನು ಸೆಕೆಂಡ್ಸ್ ತಗೊಂಡಿದ್ದು, ನಮ್ಮ ತಿಪ್ಟೂರ್ಲಿ ಇತ್ತು.
ಹಾ.
ಅವ್ರ ಹತ್ರ ಗಾಡಿ ಬೇಡಿ ತಗೊಂಡಿದ್ದೀನಿ. ಯಾರು ಕೊಡಲ್ಲ ಅಷ್ಟು ಈಸಿಯಾಗಿ. ಈಗ ನನ್ನ ಯಾರನ್ನ ಬಂದು ಕೇಳಿದ್ರೆ ನಾನು ಕೊಡಲ್ಲ ಈ ಗಾಡಿದ.
ಹಾ. ಹಾ.
ಆ, ಒಂಥರ ಸ್ಪೆಷಲ್ ಫೀಲಿಂಗು.
ಹಾ.
ಇದ್ರ ವಿಶೇಷತೆ ಏನು ಅಂದ್ರೆ, ಇದ್ರಲ್ಲಿ ಕಿಕ್ಕರ್ ಎಲ್ಲಿದೆ ತೋರಿಸಿ ನಾನು.
ಕಿಕ್ಕರ್ ಹೊಡಿಬೇಕಾ ಏನು? ಸೆಲ್ಫಾ ಸೆಲ್ಫ್ ಇಲ್ವಾ? ನನಗಿನ್ನೂ ಗೊತ್ತಿಲ್ಲ.
ಹೇಳಿ.
ಇಲ್ಲ, ನನಗೆ ಗೊತ್ತಿಲ್ಲ, ನೀವೇ ತೋರಿಸಿ.
ಗಾಡಿ ವಿಶೇಷತೆ ಏನು ಅಂದ್ರೆ ನಾನು ತೋರಿಸ್ತೀನಿ.
ಹಾ. ಹಾ.
ನೋಡಿ, ಇಲ್ಲಿ ಇದೆಯಲ್ವಾ, ಇದೇನ್ ಹೇಳಿ, ಗೇರ್ ಲಿವರ್ ಅಲ್ವಾ?
ಹೌದು, ಗೇರ್ ಲಿವರ್.
ಮತ್ತೆ ಕಿಕ್ಕರ್ ಎರಡು ಒಂದ್ರಲ್ಲಿ.
ಹಾ ಹಾ
ಈ ಎಕ್ ಮಾಡಕ್ ಏನು ಅಂದ್ರೆ, ಇದನ್ನ ಸ್ವಲ್ಪ ಹಿಂಗ್ ಒಳಗಡೆ ಪ್ರೆಸ್ ಮಾಡಿ ಹಿಂಗ್ ಎಳ್ಕೋಬೇಕು.
ಹಾ ಹಾ
ಹಿಂಗ್ ಎಳೆದ್ಬಿಟ್ಟು ಒಂದ್ಸಲ ಹಿಂಗ್ ಹೊಡೆದ್ರೆ
ಹಾ.
ಹಿಂಗ್ ಮಾಡಿ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಮೇಲೆ ಹಾಕಿದ್ರೆ ಗೇರ್. ಒಳಗಡೆ ಪ್ರೆಸ್ ಮಾಡ್ಬಿಟ್ಟು ಇದೇನಂದ್ರೆ ಎರಡು ಸೈಲೆನ್ಸರ್, ಅದಕ್ಕೆ ಡಬಲ್ ಬ್ಯಾರಲ್ ಅಂತಾನೆ ಅಂತಾರೆ. ಈಗ ನಾವು ಇದ್ರಲ್ಲಿ ಹೇಳ್ಬೇಕಾದ್ರೆ ಡಬಲ್ ಬ್ಯಾರಲ್ ತರ ಡಬಲ್ ಎಕ್ಸಾಸ್ಟ್ ಬರುತ್ತಲ್ಲ, ಎರಡು ತರ ಸೌಂಡ್. ಮಾಮೂಲಿ ಒಂದು ಈಗ ಫೋರ್ ಸ್ಟ್ರೋಕ್ ಗಾಡಿಲೆಲ್ಲ ಒಂದು ಸೈಲೆನ್ಸರ್ ಡಬಲ್ ಎರಡು ಇದು ಸ್ವಲ್ಪ ಸೌಂಡ್ ಜಾಸ್ತಿ.
ಹಾ ಹಾ
ನಾವು ಸ್ವಲ್ಪ ಇಂಜಿನ್ ಇದು ಮಾಡ್ತಿದ್ರಿಂದ ನಾನು ಮಫ್ಲರ್ ಬಿಟ್ಟಿದ್ದೀನಿ.
ಹಾ
ಅಂದ್ರೆ ಎಲ್ಲೂ ಜಾಸ್ತಿ ಓಡಾಡೋದಲ್ಲ, ಹಂಗಾಗಿ ಎಲ್ಲ ರೈಡ್ ಹೋಗ್ಬೇಕಾದ್ರೆ ಮಾತ್ರ ಹಾಕೊಂಡು ಹೋಗ್ತೀವಿ, ಮಫ್ಲರ್ ಹಾಕೊಂಡು ಹೋಗ್ತೀವಿ.
ಹಾ.
ಇದು ವಿಶೇಷ ಏನು ಅಂದ್ರೆ ಕೀ ಇದು ನೋಡಿ, ಕೀ ಇಷ್ಟಿಟ್ರೆ ಸ್ಟಾರ್ಟ್ ಆಗಲ್ಲ.
ಹಾ. ಹಾ. ಹಾ ಹಾ ಹಾ.
ಇದು ಈಗ ಆಫ್ ಆಗಿದೆ. ಇದು ಇಗ್ನಿಷನ್ ಇವಾಗ ಆನ್ ಆಗುತ್ತೆ.
ಹ್ಮ್. ಹಾ ಹಾ ಹಾ
ಈಗ ಇಷ್ಟಿಟ್ಬಿಟ್ಟು ನೀವು ಎಷ್ಟು ಸ್ಟಾರ್ಟ್ ಮಾಡಿದ್ರು ಆಗಲ್ಲ, ಸರಿನಾ?
ಹ್ಮ್. ಹ್ಮ್ ಹ್ಮ್.
ಹಿಂಗ್ ಪ್ರೆಸ್ ಮಾಡ್ಬಿಟ್ಟು ನೆಕ್ಸ್ಟ್ ಈಗ ಕಿಕ್ಕರ್ ತೋರ್ಸಿದ್ನಲ್ಲ, ಸರಿನಾ?
ಪ್ರೆಸ್ ಮಾಡಿ. ಕಿಕ್ಕರು. ಹಾ ಹಾ ತೋರಿಸಿ.
ಆ, ನೀವು ಒಂದ್ಸರಿ ಟ್ರೈ ಮಾಡ್ತೀರಾ?
ಮಾಡ್ತೀನಿ, ತಿಳ್ಕೊಳ್ಳಿ.
ಕೊಡಿ ಇಲ್ಲಿ.
ಸ್ಟಾರ್ಟ್ ಮಾಡೋಣ?
ಹಾ.
ಪ್ರೆಸ್ ಮಾಡೋದು ಅಷ್ಟೇನಾ?
ಏನಿಲ್ಲ, ಪ್ರೆಸ್ ಮಾಡಿ ಒಂದ್ಸಲ.
ಒಂದು ರೌಂಡ್ ರೌಂಡ್ ಬನ್ನಿ, ರೌಂಡ್ ರೌಂಡ್ ಬನ್ನಿ ಆ ಕಡೆ. ಸೂಪರ್. ಜಾವ ಕ್ರೇಜ್ ಮಾತ್ರ.
ಯೂಸರ್ ಫ್ರೆಂಡ್ಲಿ, ಆರಾಮಾಗಿ, ಏನು ರಿಸ್ಕ್ ಇಲ್ಲ, ಮೇಂಟೆನೆನ್ಸ್ ಕಡಿಮೆ, ಸಖತ್ತು ಈಸಿ. ಏನಿಲ್ಲ, ಬರೀ ಪೆಟ್ರೋಲ್ ಆಯಿಲ್ ಹಾಕ್ಸ್ಕೊಂಡು ಓಡಾಡ್ಕೊಳ್ಳೋದಷ್ಟೇ, ಏನು ಖರ್ಚಿಲ್ಲ ಇದರಲ್ಲಿ.
ಈ ಲಾಂಗ್ ಜರ್ನಿ ಎಷ್ಟು ಎಲ್ಲಿಂದ ತಕ ಹೋಗಿದ್ದೀರಾ?
ಮೈಸೂರು.
ಮೈಸೂರು ತಕ ಹೋಗಿದ್ದೀರಾ?
ಹಾ ಹಾ ಹೌದು, ಇದ್ರಲ್ಲೇ ಹೋಗೋದು.
ಇದ್ರಲ್ಲೇ ಹೋಗ್ಬಿಡ್ತೀರಾ ನೀವು ಜಾವಡೆಗೆ?
ಇದ್ರಲ್ಲಿ ಹೋಗಿಲ್ಲ ಅಂದ್ರೆ ಬೇರೆ ಗಾಡಿ ಏನ್ ಬಂತು ಜಾವಡೆ ಅಂತ ಹೇಳ್ಬಿಟ್ಟು.
ಅದೇ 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 ಸರ್. ಅಲ್ಲ, ಕೆಲವರು ಅಲ್ಲಿಂದ ಅಲ್ಲೇನಾರ ಇದೆ ಇನ್ನೊಂದ್ ಯಾವ್ದಾರ ಬೈಕ್ ಫ್ರಂಟ್ ಇಸ್ಕೊಂತೀರ?
ಜಾವ ಏ ಇಲ್ಲ ಇಲ್ಲ ಇಲ್ಲ, ಒಂದ್ ಗಾಡಿ ಇಟ್ಕೊಳಕ್ಕೆ ಕಷ್ಟ ಬಿಡ್ರಿ ಈಗೆಲ್ಲ. ಅದು ಬಂಡವಾಳ ಹಾಕೋದು ಸ್ವಲ್ಪ ಕಷ್ಟ. ಆಮೇಲೆ ಅದಕ್ಕಿಂತ ಸಮಸ್ಯೆ ಏನು ಅಂದ್ರೆ ಸ್ಪೇರ್ಸ್ ಎಲ್ಲ ಕಡೆ ಸಿಗಲ್ಲ. ಮೈಸೂರಲ್ಲಿ ಇದ್ರು ಸಿಗ್ತವೆ, ಇವಾಗ ಎಲ್ಲಾ ಕಡೆ ಸಿಗ್ತಿದೆ.
ಹಾ
ನನ್ ಗಾಡಿಗೆ ಒಂದ್ ಸ್ಕ್ರೂ ಬೇಕು ಅಂದ್ರೂ ಸಖತ್ ಕಷ್ಟ. ಪ್ರತಿಯೊಂದಕ್ಕೂ ನಾವು ಮೈಸೂರು ಹೋಗಕ್ಕಾಗಲ್ಲ, ನೂರೈವತ್ತು ಕಿಲೋಮೀಟರ್ ದೂರ.
ಹೌದೌದೌದು, ನೂರೈವತ್ತು ಕಿಲೋಮೀಟರ್
ಹೌದು.
ಸಾಕಾಗುತ್ತೆ
ನಿಮ್ಗೆ ಇವಾಗ ಏನ್ ಅನಿಸ್ತಾ ಇದೆ ಸೌಂಡ್ ಕೇಳಿ?
ನಮಗೆ. ಫೀಲಿಂಗ್ ಒಂಥರ ಸೌಂಡ್ಗೆ ನಮ್ಗೆ ಒಂಥರ ಖುಷಿ ಆಗ್ತಾ ಇದೆ. ಇದ್ ನೋಡ್ತಾ ಓಡಿಸ್ತಾ ಇದ್ರೆ ಓಡ್ಸಕ್ ಆಗ್ತಾ ಇದೆ ನೋಡ್ದೆ.
ಈ ಗಾಡಿ ವಿಶೇಷತೆನೇ ಹಂಗೆ, ಆ ಸೌಂಡ್ ಕೇಳಿದ್ರೇನೆ ಏನೇ ಪ್ರೆಷರ್, ಟೆನ್ಷನ್, ಸ್ಟ್ರೆಸ್ ಎಲ್ಲಾನು ಒಂದು ಕಡಿಮೆ ಆಗ್ಬಿಡುತ್ತೆ.
ಬಟ್ ಯಾವ್ದು ಹಾ ಹಾ ಸ್ಟ್ರೆಸ್ ಕಮ್ಮಿಗೋಸ್ಕರ ಈ ತರ ಒಂದ್ ದಿವಸ ಇರ್ಲೇಬೇಕು ಹೇಳಿ. ಹೌದು. ಮೈಸೂರಲ್ಲಿ ಜಾವಡೆಗೆ ಹೋಗ್ತಿರೋದಾ, ಅಲ್ಲಿ ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ?
ಏನಿಲ್ಲ, ಏನಾಗುತ್ತೆ, ಒಂದು ಗ್ರೂಪ್ ನಮ್ ಗ್ರೂಪ್ ಇದೆಯಲ್ಲ, ಅವ್ರು ಏನ್ ಮಾಡ್ತಾರೆ, ಫಸ್ಟೇ ಡೇಟ್ ಅನೌನ್ಸ್, ಇನ್ನೇನ್ ಎಲ್ಲರಿಗೂ ಗೊತ್ತಾದ್ರು ಸೆಕೆಂಡ್ ಸ್ಯಾಟರ್ಡೆ ಅಂತ ಹೇಳ್ಬಿಟ್ಟು.
ಹಾ ಹಾ ನೀವು ವರ್ಷ ವರ್ಷ ಅಲ್ಲಿ ಅಮೌಂಟ್ ಏನಾರ ಕಟ್ಟಬೇಕಾ?
ಹಾ, ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ, ಅವರು ಮಾಡಿರ್ತಾರೆ ಆರ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿ ಹಿಂಗಿರುತ್ತೆ. ಒಂದು ಟಿ ಶರ್ಟ್ ಕೊಡ್ತಾರೆ, ಒಂದು ಬ್ಯಾಡ್ಜ್ ಕೊಡ್ತಾರೆ.
ಹಾ ಹಾ
ಆ, ಮತ್ತೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ.
ಒಂದ್ ಕೀ ಬಂಚ್ ಕೊಡ್ತಾರೆ.
ಹ್ಮ್
ಅಲ್ಲೆಲ್ಲಾನು ಒಂದ್ ಕಡೆ ಅರೇಂಜ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗ್ತೀರಾ?
ಹೋಗ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ರೈಡ್ ಸ್ಟಾರ್ಟ್ ಆದ್ಮೇಲೆ ನಾವು ಎಂಟು ಗಂಟೆಗೆ ಹೋಗಿ ಇರ್ತೀವಿ ಅಲ್ಲಿ.
ಅಲ್ಲಿ ಅಲ್ಲಿ ಸ್ಟಾರ್ಟ್ ಆಗೋದು?
ಅಲ್ಲಿ ಹೆಚ್ಚು ಕಡಿಮೆ ಎಂಟು ಗಂಟೆಯಿಂದ ಎಲ್ಲ ಗಾಡಿಗಳು ಬರಕ್ ಸ್ಟಾರ್ಟ್ ಆಗ್ತವೆ. ಒಂದ್ ಇನ್ನೂರು ಮುನ್ನೂರು ಗಾಡಿಗಳು ಲೈನ್ ಬಂದು ಎಲ್ಲ ಅಲ್ಲೇ ಮೈಸೂರು ಸರೌಂಡಿಂಗು.
ಹಾ ಹಾ ಎಲ್ಲೆಲ್ಲಿಂದ ಬರ್ತಾರೆ? ಮೈಸೂರು ಸರೌಂಡಿಂಗ್.
ನಾವು ಅಷ್ಟೇ ಅನ್ಸುತ್ತೆ, ನಾವು ಇಲ್ಲಿಂದ ಎಲ್ಲ ದೂರದಿಂದ ಹೋಗೋರು.
ಗೋವಾ
ಹಾ ಹಾ
ನಮ್ಮನ್ನ ನೋಡ್ಕೊಂಡು ಲಾಸ್ಟ್ ಟೈಮ್ ಯಾರೋ ಒಬ್ರು ಅದೇ ಗೋವಾದವರು
ಗೋವಾದಿಂದ ಬಂದಿದ್ರು.
ಹಾ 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 ಹ್ಮ್ ಹ್ಮ್
ಬಂದಿದ್ರು, ಅಂದ್ರೆ ನಮ್ಮ ಬ್ಯಾಚಿಗೆ ಬಂದಿದ್ರು. ಇನ್ನೊಂದ್ ಬ್ಯಾಚ್ ಅಲ್ಲೇ ಯಾವ್ದೋ ಹೋಟ್ಲ್ ಹತ್ರ ಮಾಡ್ತಾರೆ, ಅಲ್ಲಿಗೆ ಮೈಸೂರು
ಹಾ ಅಂದ್ರೆ ಒಂದು ಬ್ಯಾಚ್ ಕ್ರಿಯೇಟ್ ಮಾಡ್ತೀರಾ ನೀವೇ?
ಆಲ್ರೆಡಿ ಇದಾವಲ್ಲ, ನಮ್ ಜೊತೆ ಇಷ್ಟ ಆಗಂತವ್ರು ನಮ್ ಬ್ಯಾಚಿಗೆ ಬರ್ತಾರೆ, ಅವ್ರ ಜೊತೆ ಇಷ್ಟ ಆಗಂತವ್ರು ನಮ್ ಬ್ಯಾಚ್ ಒಂದ್ ಮುನ್ನೂರು ಇರ್ಬೋದು, ಮುನ್ನೂರು ಬರ್ತಾರೆ.
ಹಾ ಎಷ್ಟಿದೆ ನಿಮ್ ಬ್ಯಾಚು? ಹಾ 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 ಎಷ್ಟು? ಮೂವ ಮುನ್ನೂರು ಜನ ಅಲ್ಲಿ ಜಾಯ್ನ್ ಆಗ್ತಾರೆ.
ಆ ತರ ನಾಲ್ಕೈದು ಕ್ಲಬ್ ಇದೆ, ಅವರೆಲ್ಲ ಅವ್ರವ್ರ ಬ್ಯಾಚ್ ಒಂದೊಂದ್ ಕಡೆ ರೈಡ್ ಹೋಗ್ತಾರೆ.
ಹಾ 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 ಟೋಟಲ್ ಎಷ್ಟು ಜನ ಸೇರ್ತಾರೆ ಅಲ್ಲಿ?
ಒಟ್ಟು ಅವತ್ತಿನ ದಿನಕ್ಕೆ ಒಂದೂವರೆ ಸಾವಿರ ಗಾಡಿಗಳು ಬಂದಿರ್ತವೆ ಅನ್ಸುತ್ತೆ ಮೈಸೂರಲ್ಲಿ.
ಹೇಳಕ್ಕಾಗಲ್ಲ. ಹಾ ಹಾ
ನೋಡಿಲ್ಲ ನಾವು. ನಮ್ ಗುರು ನಮ್ ಬ್ಯಾಚ್ ಅಲ್ಲಿ ಮಾತ್ರ ಅಷ್ಟೇನೆ.
ನಾವೇನಂದ್ರೆ ನಮ್ ಬ್ಯಾಚ್ಗೆ ಹೋಗ್ತೀವಿ. ಆ ತರ ಮೂರ್ ನಾಲ್ಕು ಬ್ಯಾಚ್ ಇರುತ್ತಲ್ವಾ, ಒಂದ್ ಬ್ಯಾಚ್ ಒಂದ್ ಯಾವ್ದೋ ಹೋಟ್ಲಲ್ಲಿ ಮಾಡ್ತಾರೆ.
ಹಾ
ಅಲ್ಲಿ ಮೈಸೂರು ಮಹಾರಾಜರು ಇವಾಗ ಸಂಸದರು ಇದಾರಲ್ಲ, ಅವರು ಬರ್ತಿದ್ರು.
ಹಾ ಹಾ
ಆ, ಬಂದ್ಬಿಟ್ಟು ಅವರು ಅಟೆಂಡ್ ಮಾಡಿ ಎಲ್ಲರಿಗೂ ವಿಶ್ ಮಾಡ್ಬಿಟ್ಟು ಆಮೇಲೆ ಡಿಸ್ಪ್ಯಾಚ್ ಆಗ್ತಿದ್ರು.
ಹಾ ಹಾ ಹಾಂ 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 ಹಾಂ
ಚೆನ್ನಾಗಿರುತ್ತೆ. ಅದೇ ಹೇಳಿದ್ನಲ್ಲ, ಮೂರು ದಿವಸ ಒಂಥರ ಅದೇ ಗುಂಗಲ್ಲಿರ್ತೀವಿ ನಾವು.
ಗುಂಗಲ್ಲಿರ್ತೀರಾ? ಹಾಂ.
ಈ ಒಂದು ವರ್ಷಕ್ಕೆ ಒಂಥರ ಎನರ್ಜಿ ಬೂಸ್ಟರ್ ತರ ಅದೊಂದು ಸಂಡೇ ಮಾತ್ರ ಎನರ್ಜಿ ಬೂಸ್ಟರ್ ತರ ಹೇಳ್ಕೊಂಡು ಹೋಗುತ್ತೆ ನಮ್ಗೆ.
ಹ್ಞೂ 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 ಮೈಸೂರಲ್ಲಿ ಜಾವಾ ಡೇ ನಡೀತೈತಿ ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ನಮಗೆ ಫಸ್ಟ್ ಆನ್ಲೈನಲ್ಲಿ ಸರ್ಚ್ ಮಾಡಿದೆ, ಸಿಕ್ಸ್ಟೀನ್ತ್ ಮೋಸ್ಟ್ಲಿ ಸಿಕ್ಸ್ಟೀನ್ ಸೆವೆಂಟೀನ್ ಇರ್ಬೋದು.
ಹಾಂ ಹಾಂ ಹಾಂ
ಆ, ಅವಾಗ ನೋಡ್ಕೊಂಡು ಕೃಷ್ಣ ಅಂತ ಹೇಳ್ಬಿಟ್ಟು ಅವ್ರು ಆರ್ಗನೈಸ್ ಮಾಡಿದ್ರು. ನಾನು ಹೋಗಿ ಆ ಬ್ಯಾಚಲ್ಲಿ ಜಾಯ್ನ್ ಆದೆ. ಅದಾದ್ಮೇಲೆ ಇನ್ನು ಎರಡು ವರ್ಷ ಕೋವಿಡಲ್ಲಿ ಕೊಡಲಿಲ್ಲ, ಕೋವಿಡಲ್ಲಿ ಸ್ಟಾಪ್ ಆಗಿತ್ತು, ಸಿಟಿ ರೈಡ್ ಎಲ್ಲ ಕೊಡಲಿಲ್ಲ.
ಹಾಂ ಹಾಂ
ಅದಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂಸ್ ಹೋಗ್ತಾ ಇದ್ದೆ, ವರ್ಷ ವರ್ಷ ಹೋಗ್ಬಿಟ್ಟು ಅಟೆಂಡ್ ಮಾಡ್ಕೊಂಡು ಬರ್ತೀವಿ.
ಇಲ್ಲ, ನಿಮಗೆ ಜಾವಾ ಕ್ರೇಜ್ ಹೇಗೆ ಬಂತು?
ಈ ಥರನೇ ರೀಲ್ಸ್ ನೋಡೋದು, ಗಾಡಿಗಳು ಬೀಟಿಗೆ ಸೌಂಡಿಗೆ ಅಣ್ಣ ಓಡಾ ಓಡಾಡ್ತಿದ್ದು ಆ ಗಾಡಿ ನೋಡಿ ನಮ್ಮ ಪ್ರೀತಮ್ ಅವರು ಗಾಡಿ ತರೋರು ನಮ್ಮ ಅಂಗಡಿ ಹತ್ರ.
ಹಾಂ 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 ಹಾಂ
ಅದು ನೋಡಿ ನೋಡಿ ನನಗೂ ಕ್ರೇಜ್ ಹುಟ್ಟಿತು, ತರಬೇಕು ಅನ್ನಿಸ್ತು.
ಹಾಂ
ನಾನು ತಗೊಂಬಂದೆ, ಹುಡುಕ್ದೆ ಒಳ್ಳೆ ಗಾಡಿನೇ
ಹಾಂ
ತಗೊಂಬಂದೆ, ಓಡಿಸ್ತೀನಿ ಡೈಲಿ. ನಾನು ಹೋಗ್ಬೇಕು ಅಂತಲೇ ಅನ್ಕೊಂಡಿದ್ದೀನಿ. ನೆಕ್ಸ್ಟು ಕರೆದ್ರು, ಬಟ್ ಅನಿವಾರ್ಯ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ವರ್ಷ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಹಂಗಾರೆ ನೆಕ್ಸ್ಟ್ ಇಯರ್ ಹೋಗ್ಬೇಕಾದ್ರೆ ಒಂದು ಟೀಮ್ ರೆಡಿ ಆಗುತ್ತೆ ಇಲ್ಲಿಂದ ಹೋಗ್ಬೇಕಾದ್ರೆ.
ರೆಡಿ ಆಗೇ ಆಗುತ್ತೆ.
ಹಾಂ
ಅಂತ ಇವಾಗ ನೆಕ್ಸ್ಟ್ ಐದು ಗಾಡಿ ಅಂತೂ ಫಿಕ್ಸ್ ಆಗಿದೆ.
ಹಾಂ ಹಾಂ
ಅದಿನ್ನು ಯಾರನ್ನ ಈಗ ಆ್ಯಡ್ ಆದ್ರೆ
ಮುಂದಿನ
ಹಾಂ ಹಾಂ
ಫ್ರೆಂಡು
ವರ್ಷ ಒಳಗೆ ಒಂದ್ ಏಳು, ಒಂದ್ ಎಂಟು, ಇಲ್ಲ
ಹಾಂ ಎಂಟು
ಆದ್ರೆ
ಹತ್ತಂತೂ ಆಗೇ ಆಗ್ತವೆ.
ಹಾಂ
ನಮ್ದು ಒಂಥರ ಹೋಗ್ಬೇಕಾರೆ ರೋರಿಂಗು ಹೋಗ್ಬಿಟ್ಟು ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹಾಂ
ನಮ್ಮ ಬ್ಯಾಚೇ ಅಲ್ವಾ, ನಮ್ದು ಒಂಥರ ಕಂಫರ್ಟ್ ಝೋನ್ ಆಗುತ್ತೆ ಅವಾಗ, ಇನ್ನೂ ಚೆನ್ನಾಗಿರುತ್ತೆ ಈ ವರ್ಷ ಅಂದ್ರೆ
ಹಾಂ ಹಾಂ
ಇನ್ ಇನ್ನೊಂದೆರಡು ವರ್ಕಿಂಗ್ ಬರ್ತವೆ ಮುಂದಿನ
ಅಪ್ಕಮಿಂಗು.
ಹಾಂ
ವರ್ಷಕ್ಕೆ.
ಗಾಡಿ ಫೀಲೇ ಬೇರೆ. ಒಂದ್ಸಲ ರೈಸ್ ಮಾಡ್ಬಿಟ್ಟು ಬಿಟ್ರೆ ಬೀಟ್ ಹೊಡಿತಿರುತ್ತೆ ನೋಡಿ, ಡಿಂಗ್ ಡಿಂಗ್ ಡಿಂಗ್.
ಹಾಂ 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 ಹಾಂ
ಹೊಸ ಗಾಡಿ ಯಾವುದೇ ಎಷ್ಟೇ
ಹೀಟ್ ಆದಂಗೆ ಹೀಟ್ ಆದಂಗೆ ಇನ್ನೂ ಚೆನ್ನಾಗಿ ನುಗ್ಗುತ್ತೆ ಗಾಡಿ,
ಹಾ, ಆ ಬೀಟ್
ಎಷ್ಟೇ ಪರ್ಫಾರ್ಮೆನ್ಸ್ ಗಾಡಿಗಳು ರೋಡ್ ಮೇಲೆ ಹೋದ್ರು ತಿರ್ಗಿ ನೋಡೋದು ಈ ಗಾಡಿಗಳಿಗೆ.
ಅವಾಗ ಇನ್ನೂ ಓಡ್ಸಕ್ಕೆ ಇನ್ನೂ ಮಜಾ ಬರುತ್ತೆ.
ಕಾಲೇಜ್ ಡೇಸ್ ಅಲ್ಲಿ ಜಾವ ಓಡಿಸ್ತಿದ್ರ ಅವಾಗೇನಾರ? ಅಲ್ಲ, ಅಕಸ್ಮಾತ್ ಯಾರು ನೋಡ್ಲಿ ಅಂತ ಹೇಳಿ ಕ್ರೇಜ್ ಹಾಕೊಂಡಿದ್ರ?
ಬಂದಾಗ
ಇಲ್ಲ
ಅದೇ ಏನಂದ್ರೆ ಊರಲ್ಲಿ ಈಗ ನಮ್ಗೆ ಓಡಾಡ್ಬೇಕಂತ ಅನ್ನಿಸ್ದಾಗ ಹಾ ಅಷ್ಟೇ, ಬೇರೆಯವ್ರಿಗೆ ನಾವೇನು ಇದು ಮಾಡ್ಕೊಳಕ್ ಹೋಗಲ್ಲ, ನಮ್ಗೆ ಖುಷಿ ಆಗ್ಬೇಕು.
ನಿಮಗೆ ನಿಮ್ ಫೀಲಿಗೋಸ್ಕರ ನೀವು ಓಡಾಡ್ತೀರಾ, ಬೇರೆ ಯಾರು ನೋಡ್ಲಿ ಓಡಾಡ್ತಿಲ್ಲ. ಹೌದು, ನಮ್ಗೆ ಖುಷಿ ಆದ್ರೆ ಏನ್ ಬೇಕಾದ್ರೂ ಇದ್ ಮಾಡ್ಬೋದು.
ಆಮೇಲೆ.
ಏ ಯಾವ ಗಾಡಿ ಓಡಿಸ್ತೀರಾ ಅಂದ್ರೆ ಗೊತ್ತಾ, ಅದ ಇದು ಬರಲ್ಲ. ನೀವು ಒಂದ್ ಗಾಡಿ ಓಡಿಸ್ತಿದ್ದೀರಾ ಅಂದ್ರೆ ನಗು ಬರುತ್ತಲ್ಲ, ಆ ಗಾಡಿ ಓಡಿಸ್ಬೇಕು.
ಹೌದೌದು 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 ಹಾ
ಒಂದ್ ಫೀಲ್ ಬರುತ್ತಲ್ಲ, ಆ ಗಾಡಿ ಓಡಿಸ್ಬೇಕು ಅಷ್ಟೇ. ಮುಖದಲ್ಲಿ ಒಂದ್ ನಗು ಬರುತ್ತೆ, ಆ ಗಾಡಿ ಓಡಿಸ್ಬೇಕು.
ನಂಗೆ ಫೋರ್ ಫೋರ್ ಸ್ಟ್ರೋಕ್ ಗಾಡಿಗಳೆಲ್ಲ ಓಡಿಸ್ಬೇಕು ಅಂತಲೇ ಅನ್ಸಲ್ಲ ಬರುತ್ತೆ,
ಹೌದೌದೌದು ಅದು ಕರೆಕ್ಟ್. ಹಾ
ಹ್ಮ್.
ಟೂ ಸ್ಟ್ರೋಕೆ ಓಡಿಸ್ಬೇಕು. ನಾನು ಡೈಲಿ ರೆಗ್ಯುಲರ್ ಯೂಸ್ ಮಾಡ್ತಿದ್ದೀನಿ ಜಾವ.
ಹಾ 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 ಹಾ
ಅದು ಆಕ್ಚುಲ್ ಓಡಿಸ್ಬಾರ್ದು ಆಕ್ಚುಲ್ ಆಗಿ, ಯಾವತ್ತಾರು ಒಂದಿನ ಅವತ್ತೊಂದಿನ ಇವತ್ತೊಂದಿನ ತೆಗೆದ್ರೆ ಮಜಾ, ಬಟ್ ಬೇರೆ ಗಾಡಿ ಓಡ್ಸಕ್ಕಾಗಲ್ಲ.
ಹಾ.
ಹಂಗಾಗಿ ರೆಗ್ಯುಲರ್ ಡೈಲಿ ರೆಗ್ಯುಲರ್ ಯೂಸ್.
Guys, studio media channel ಯಾರು ನೋಡ್ತಿದ್ದೀರಾ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಅಪ್ಡೇಟ್ಸ್ ಬಿಡ್ತಾ ಇದ್ದಾರೆ. Thank you.